ಅವತ್ತು ಹಚ್ಚಿದ್ದು ಅಂದರೆ ಎಷ್ಟು ಇಲ್ಲಿ ಸ್ವಾಮೀಜಿಗಳು ಬಂದರು ಅವತ್ತು ಹಚ್ಚಿರೋಂಥ ಒಲೆ ಇಲ್ಲಿವರೆಗೂ ಆರೇ ಇಲ್ಲ. ಸಾವಿರಾರು ಜನ ಬರ್ತಾರೆ, ಅವರೆಲ್ಲರಿಗೂ ಅನ್ನ ಮಾಡುವಂಥ ಸ್ಥಳ. ಬನ್ನಿ, ಇದು ಅಡುಗೆ ಕೋಣೆ ಎಲ್ಲ ನಡೀತಾ ಇದೆ ಅದ್ಭುತವಾಗಿ. ಅದೇ ಅಲ್ಲಿ ಬಾಯ್ಲರ್ ಇದೆ, ಆ ಬಾಯ್ಲರಲ್ಲಿ ನೀರು ಬಿಸಿ ಆಗುತ್ತೆ. ನೀರು ಬಿಸಿ ಆಗದೆ ಬೇರೆ, ಅನ್ನ ಆಗದೆ ಬೇರೆ. ಇದೆಲ್ಲ ಇದೆ. ಏನ್ ಮಾಡ್ತಾರೆ
ಇದು ಅಲ್ಲಿತ್ತಲ್ಲ, ಕಿತ್ತೋಗೈತೆ. ಅದನ್ನ ಈಗ ರೆಡಿ ಮಾಡ್ತಾವ್ರೆ.
ನೋಡಿ, ಇಷ್ಟು ದೊಡ್ಡ ಪ್ರಮಾಣದಂಥ ಪಾತ್ರೆಗಳನ್ನೆಲ್ಲ ಬಳಸ್ತಾರೆ ಇಲ್ಲಿ.
ಕೊಪ್ಪರಿಗೆ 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 ಕೊಪ್ಪರಿಗೆ
ಕೊಬ್ಬರಿಗೆ ಇದೆ ಆಶ್ರಯ ಇಲ್ದವ್ರಿಗೆ ಆಶ್ರಯ ಆಗುತ್ತೆ ಅಂತೇಳಿ
ಅಣ್ಣ, ಯಾವ ಊರಿಂದ ಬಂದಿರೋದು? tumkur.
ಸುಮ್ಮನೆ ರೆಸ್ಟ್ ತಗೊಳ್ತಾ ಇದ್ದೀರಾ?
ಹೌದು ಸರ್, ಇಲ್ಲೇ ಊಟಕ್ಕೆ ಬಂದಿದ್ದು.
ಹಾಂ,
ನಮ್ಮ ತುರುವೇಕೆರೆ ತಾಲೂಕು.
ಯಾವ ರಜೆ?
ನಮ್ದು ಚನ್ನಪಟ್ಟಣ.
ಅಲ್ಲಿ ಸುಮ್ಮನೆ ಕೆಲಸ ಮಾಡೋದಾ?
ಹಾಂ,
ಯಾಕೆ ಮಾಡೋದಿದ್ದು ಹಿಂಗೆಲ್ಲ?
ಸುಮ್ಮನೆ ಮಾಡೋದು ಯಾಕೆ? ಸೇವೆ ಮಾಡ್ತಾ ಇದ್ದೀವಿ.
ಸೇವೆ ಮಾಡ್ತಾ ಇದ್ದೀರಾ?
ಹಾಂ, ಪಣೀರಾ
ಊಟ ಮಾಡ್ಬೇಕೀಗ. ಈಗ ದಿನ ಬರ್ತೀರಾ ಈ ಥರ ಕೆಲಸ ಮಾಡೋಕ್ಕೆ?
ಇಲ್ಲೇ ಇರೋದು, ಇಲ್ಲೇ ಇರೋದು, ಹಗಲು ರಾತ್ರಿ ಇಲ್ಲೇ.
ಇಲ್ಲೇ ಹೌದಾ? ಹ್ಞೂ ಹ್ಞೂ.
ರೂಮ್ ಕೊಟ್ಟವ್ರು. ಹೋಗಿ ಊಟ ಮಾಡೋದು.
ರೂಮ್ ಕೊಟ್ಟವ್ರಾ? ಅಂದರೆ ಹಿಂಗೆ ಸೇವೆ ಮಾಡ್ತಾ ಇರ್ತೀರಾ ಎಲ್ಲ?
ಸೇವೆ ಮಾಡ್ತೀವಿ.
ನಿಮಗೆಲ್ಲ ಫ್ಯಾಮಿಲಿ?
ಫ್ಯಾಮಿಲಿ
ಹಾಂ,
ಫ್ಯಾಮಿಲಿಯಿಂದ ಇರೋದು
ಎಲ್ಲ ಒಬ್ಬೊಬ್ರೆ. ಹಂಗಾದ್ರೆ ನಿಮ್ಮನ್ನು ಕಾಯ್ತಾರ ದೊಡ್ಡ ಬುದ್ಧಿಯವರಾ?
ದೊಡ್ಡರೇ ಮತ್ತು ಕಾಯೋದು.
ಖುಷಿ ಇದೆಯಾ ಕೆಲಸ ಮಾಡೋದು ನಿಮ್ಗಿದು?
ದೊಡ್ಡರೇ ಕಾಯೋದು. ಮಾಡ್ತೀವಪ್ಪ. ಡೈಲಿ ಕೆಲಸ ಮಾಡೋದು ನಮ್ದು. ದೇವ್ರ ಸೇವೆ ಅಲ್ವಾ, ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಒಳ್ಳೇದಾಗ್ಲಿ, ಮಾಡ್ರಿ. ಎಷ್ಟು ಅವರ್ ಕೆಲಸ ಮಾಡ್ತೀರಿ ಈ ಥರದ್ದೆಲ್ಲ?
ಇನ್ನ ಎಷ್ಟೊತ್ತಾರು. ಇವತ್ತು ಯಾರೋ 1,000 ಜನ, 1,000 ಜನ ಊಟಕ್ಕೆ ಬರ್ತಾರೆ.
ಸೂಪರ್. ಬರ್ರಿ. ಏನಿದು? ಇದೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ನಮ್ಮ ಭಾಗದಲ್ಲಿ ರೈತರುಗಳು ಬೆಳೆ ಬೆಳೀತಾರೆ, ರಾಗಿ, ಭತ್ತ, ಅಕ್ಕಿ, ಗೋಧಿ, ನವಣೆ, ಉದ್ದು ಈ ಥರದ್ದೆಲ್ಲ. ಅವ್ರು ಬೆಳೆದಂಥದ್ರಲ್ಲಿ ಒಂದು ಪಾಲು ಮಠಗಳಿಗೆ ಕೊಡೋಂಥ ವಾಡಿಕೆ ಹಿಂದಿನಿಂದಲೂ ಇದೆ. ಅದರಲ್ಲೂ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಏನಾದ್ರು ಯಥೇಚ್ಛವಾಗಿ ರೈತರುಗಳು ವ್ಯವಸಾಯ ಮಾಡುವಂಥವ್ರು ಹೆಚ್ಚು ಪಾಲನ್ನು ಮಠಕ್ಕೆ ಕೊಡುವಂತಹ ಒಂದು ಪದ್ಧತಿ ಅವಾಗಿಂದ ರೂಢಿಯಲ್ಲಿರೋದ್ರಿಂದ ದೊಡ್ಡ ಬುದ್ಧಿಯವರು ಇದ್ದಾಗಿಂದ ಈ ಥರದ್ದು ಒಂದೊಂದು ದೊಡ್ಡ ದೊಡ್ಡ ಪಾತ್ರೆ ಇಟ್ಟಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ರಾಗಿ, ಅಕ್ಕಿ, ಕಾಳುಗಳು, ಇವೆಲ್ಲ ಕಾಳುಗಳೆಲ್ಲ ಬರ್ತಾವಲ್ಲ, ಏನೋ ಒಂದು ಅಲಸಂಡೆ ಕಾಳು, ಹುರುಳಿಕಾಳು, ಬೇಳೆ ಏನೇನಿರುತ್ತೋ ಅವೆಲ್ಲ ತಂದಿಲ್ಲಿಗೆ ಸ್ಟೋರ್ ಮಾಡ್ತಾರೆ. ಆ್ಯಕ್ಚುಲಿ ತಂದು ತಂದು ಹಾಕೋಗ್ತಾರೆ. ಇದನ್ನ ದಿನನಿತ್ಯ ಊಟಕ್ಕೆ ಬಳಸ್ಕೊಳ್ತಾರೆ. ಏನೇನು ಮಾಡ್ತಾರೆ ಅದಕ್ಕೆಲ್ಲ ನೋಡಿ, ಈ ಥರ ಇದೆ. ಇದು ಭತ್ತ, ಈ ಭತ್ತನ ಮತ್ತೆ ಮಿಲ್ಗೆ ಹಾಕಿಸ್ತಾರೆ.
ನಂತರ ಬನ್ನಿ, ಇದು ತರಕಾರಿಗಳು ನೋಡಿ, ಒಂದು ದೊಡ್ಡ ಮಾರ್ಕೆಟ್ ಇದ್ದಂಗೆ ಇದೆ ಎಲ್ಲ ವೆಜಿಟೇಬಲ್ಸ್. ಒಂದು ನನಗಿರೋ ಮಾಹಿತಿ ಪ್ರಕಾರ ಮಠಕ್ಕೆ, ಈ ಮಠಕ್ಕೆ ಮಾರ್ಕೆಟಿಂದ ವ್ಯಾಪಾರಿಗಳೆಲ್ಲ ಇರ್ತಾರಲ್ಲ, ವ್ಯಾಪಾರಿಗಳು, ರೈತರು ತಾನು ಬೆಳೆದಂಥ ಬೆಳೆ ಒಂದು ಪಾಲನ್ನು ಈ ಮಠಕ್ಕೆ ಕಳಿಸ್ಕೊಳ್ಳೋಂಥ ಪರಿಪಾಠ ಸಾಕಷ್ಟು ವರ್ಷಗಳಿಂದ. ಸೊ ಇಲ್ಲೆಲ್ಲ ಸ್ಟೋರ್ ಮಾಡ್ತಾರೆ. ಒಂದಿನಕ್ಕೆ ಏನೇನು ಮಾಡ್ತಾರೆ ಅಂತೇಳಿ ಇವರು ಡಿಸೈಡ್ ಆದಮೇಲೆ ನಂತರ ನೋಡಿ ಈ ಥರ ಎಲ್ಲ ಹಚ್ಕೊಳ್ತಾರೆ. ಇದು ನೈಟ್ ಊಟಕ್ಕೆ ಹೋಗುತ್ತೆ. ಇದೆಲ್ಲ ಅಲ್ಲಿ ಆಲೂಗಡ್ಡೆ ಇದೆ ನೋಡಿ, ಇದೆಲ್ಲ ರೈತರುಗಳು ಕೊಟ್ಟಿರೋದು ಇದೆಲ್ಲ. ಬನ್ನಿ, ದೊಡ್ಡದೊಂದು ಅಡುಗೆ ಮನೆ ತೋರಿಸ್ತೀನಿ. ಯಾವ ಆಮೇಲೆ ನಿಮಗೆಲ್ಲ ನೆನಪಿರ್ಲಿ ಸ್ನೇಹಿತರೆ, ಇಲ್ಲಿ ಯಾವತ್ತೂ ಹಚ್ಚಿದಂತಹ ಒಲೆ ಇಲ್ಲಿವರೆಗೂ ಹಾರೇ ಇಲ್ಲ.
ಎಷ್ಟು ವರ್ಷ ಇದೆ?
ಹಾರಕ್ ಬಿಟ್ಟು ಎಷ್ಟು ವರ್ಷಗಳು ಅದಕ್ಕೆ ಇದೇ ಇಲ್ಲ. ಬಹಳ ದೊಡ್ಡ ಇತಿಹಾಸ ಇದು ನೋಡಿ.
ಓಕೆ.
ಇಲ್ಲಿ ನಾನು ಅವಾಗಲೇ ಹೇಳಿದೆ, ನಮ್ಮ tumkur ಜಿಲ್ಲೆನಲ್ಲಿ ರೈತರಾಗಿರ್ಬೋದು ಅಥವಾ ಏನಾರ ಕೆಲಸ ಮಾಡಿರ್ಲಿ, ಒಂದಲ್ಲ ಒಂದು ಇದರಲ್ಲಿ ತೊಡಗಿಸ್ಕೊಂತಾರೆ ಇಲ್ಲಿ ನೋಡಿ. ಇವರೆಲ್ಲ tumkur ನಾಗರಿಕರು.
ಇಲ್ಲಿ ಬೇರಿಂಗ್
ಏನಂತೀರಾ ನೀವು ಈ ಮಠದ ಬಗ್ಗೆ?
ಈ ಮಠದ ಬಗ್ಗೆ ಹೇಳೋದಾದ್ರೆ ನಾವಿಲ್ಲಿ ಹುಟ್ಟಿರೋದೇ ಒಂದು ಮಹಾಪುಣ್ಯ.
ಹಾಂ ಹಾಂ, ದೊಡ್ಡ ಬುದ್ಧಿಯವ್ರನ್ನೆಲ್ಲ ನೋಡಿದ್ರ ನೀವು?
ಹಾಂ ನೋಡಿ,
ಆಮೇಲೆ ನಾನು ನಿಮಗೆ ತುಮಕೂರಿನವ್ರು, ನಾನು ತುಮಕೂರನ್ನಾಗ ಕೇಳ್ತೀನಿ, ಅವತ್ತು ಹಚ್ಚಿದ ಒಲೆ ಇಲ್ಲಿವರೆಗೂ ಆರಿಲ್ವಂತೆ ಅಂತ ಅಂತಾರೆ.
ಹೌದು, ಹಿರಿಯರೆಲ್ಲ ಅದು ನಮ್ಮ ತಂದೆ ತಾಯಿಗಳು ಅವರೆಲ್ಲ ಹೇಳ್ತಾರಲ್ಲ, ಅದು ಅವತ್ತು ಅಟವಿ ಶಿವಯೋಗಿಗಳು ಮತ್ತು ಉದ್ದಾನ ಶಿವಯೋಗಿಗಳು ಹಾಕಿರೋಂಥವಲ್ಲಿ ಇವತ್ತುವರೆಗೂ ಆರಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾಂ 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 ಹಾಂ, ಓಕೆ. ಲಕ್ಷಾಂತರ ಭಕ್ತಾದಿಗಳು ಅವೆಲ್ಲ ನೋಡ್ಬೋದು ನೋಡಿ ಸೌದೆಗಳು. ನಮ್ಮೂರಲ್ಲಿ ಒಂದು ಜಾತ್ರೆ ಮಾಡಿದಾಗ್ಲೂ ಕೂಡ ಇಷ್ಟೊಂದು ಸೌದೆ ಇರಲ್ಲ. ಕೇವಲ ಒಂದೊಂದು ದಿನ ಅಡುಗೆ ಮಾಡೋದಕ್ಕೆ ಇಷ್ಟು ಪ್ರಮಾಣದಲ್ಲಿ ಸೌದೆಗಳನ್ನೆಲ್ಲ ಬಳಸ್ತಾರೆ. ಇದೆಲ್ಲ ನೀವು ತೋರಿಸಿ ಬ್ರೋ ಈ ಕಡೆ ಎಲ್ಲ, ಇದೆಲ್ಲ ಬರೀ ಅಡುಗೆ ಮನೆಗಳು ಇದೆಲ್ಲ ನಮ್ಮದು ನೋಡಿ. ಇಲ್ಲೆಲ್ಲ ತುಂಬ ಒಲೆಲೇ ಮಾಡೋದು.
ಒಳಗಿದೆ. ಈಗ ನಮ್ಮ ಭಾಗದಲ್ಲಿ
ಹಾಂ
ಹಾಂ
ಬೇರಿಂಕಲ್ಲು, ಸ್ವಾಂದೇನಹಳ್ಳಿ, ದುರ್ಗದಹಳ್ಳಿ, ಅನೂಪನಹಳ್ಳಿ, ಕದುರ್ನಹಳ್ಳಿ, ಒಬ್ಬ ಬೈಚನಹಳ್ಳಿ, ದುರ್ಗನಾಯನಹಳ್ಳಿ ಸೈಡು.
ಹ್ಞೂ
ಹಾಂ
ಸೊ ಜಾತ್ರೆ ಟೈಮಲ್ಲಿ ಮಠಕ್ಕಾಗಿ ಕಾಯಕ ಮಾಡ್ತಾರೆ.
ಹಾಂ ನೋಡಿ, ಈಗ ಮಧ್ಯಾಹ್ನ 3:45 ಆಗಿದೆ. ನೈಟ್ ಊಟಕ್ಕೆ ಆಲ್ರೆಡಿ ಇಲ್ಲಿ ಪ್ರಿಪ್ರೇಷನ್ ನಡೀತಾನೇ ಇದೆ. ಇದು ಒಂದು ಪಾರ್ಟ್ ಆಫು ನೋಡಿ, ರಾಶಿ ರಾಶಿ ಸೌದೆಗಳು.
ಓಕೆ. ಹೌದು.
ಆಮೇಲೆ ಭಕ್ತಾದಿಗಳೇ ತಂದು ಕೊಟ್ಬಿಡ್ತಾರೆ ಅನ್ಸುತ್ತೆ ಸೌದೆಗಳೆಲ್ಲ.
ಹೌದು ಹೇಳ್ದಲ್ಲ, ಈ
ಹೌದು, ಇವಾಗ
ಹಾಂ,
ಭಾಗದಲ್ಲಿ ಅವರು ವಾಲಂಟಿಯರ್ ಆಗಿ
ವಾಲಂಟಿಯರ್ ತಂದು ಕೊಟ್ಬಿಡ್ತಾರಾ?
ನಮ್ದು ಸೋನೆಲಿ ಅಂತ ಇದೆ. ಈ ಸತಿ 9 ಲೋಡು ಸೌದೆ ಹಾಕಿದೀವಿ ನಾವು.
ಹಾಂ, ಹೌದಾ?
ಪ್ರತಿ ವರ್ಷ 9 ಲೋಡು.
ಅದೇನು ಹರಕೆ ಕಟ್ಕೊಂತಾರ ಅಥವಾ ಸುಮ್ಮನೆ ತಂದು ಹಾಕೋದು?
ಇಲ್ಲ ಇಲ್ಲ, ಸೇವೆ ಸೇವೆ ಸೇವೆ.
ಗೊತ್ತಲ್ಲ ಸರಿ.
ಸೇವೆ.
ಇವಾಗ ಭಿಕ್ಷುಕರು ಬರ್ತಾರೆ ಜನ ಟೈಮಲ್ಲಿ ನಮ್ಮೂರಿಗೆ ಬುದ್ಧಿಗಳೇ ಬರ್ತಾರೆ.
ಹೌದು, ಬುದ್ಧಗಳು ಬರ್ತಾರೆ.
ಬೀರಿಂಕಲ್ಲು ಮತ್ತು ಸೋನೆಹಳ್ಳಿ ಕೆಲವು ಗ್ರಾಮಗಳು ಹಿಂದಿಂದ ಏನು ಸಂಪ್ರದಾಯ ಇತ್ತೋ ಆ ಸಂಪ್ರದಾಯ ಅಷ್ಟೇ.
ಆಮೇಲೆ ಸ್ನೇಹಿತರೆ, ಇವರು ಹೇಳ್ತಾರೆ, ನನಗೆ ಕಂಟಿನ್ಯೂ ಮಾಡ್ತೀನಿ. ಪ್ರತಿ ವರ್ಷ ಇಲ್ಲಿ ಸಿದ್ಧಗಂಗಾ ಜಾತ್ರೆ ನಡೆಯುತ್ತೆ, ದೊಡ್ಡ ಪ್ರಮಾಣದಲ್ಲಿ ದನಗಳ ಜಾತ್ರೆ ನಡೀತದೆ. ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಅವ್ರಿಗೆ ಮೂಲಭೂತ ಸೌಕರ್ಯದಿಂದ ಹಿಡಿದು ಊಟ ಉಪಚಾರ ಮಾಡೋದಕ್ಕೆ ಪ್ರತಿ ವರ್ಷ ಈ ಮಠದಲ್ಲಿ ಪದ್ಧತಿಯಂತೆ ಸ್ವಾಮೀಜಿಗಳು ಏನು ಮಾಡ್ತಾರೆ, ಮನೆಗಳು, ಅಂಗಡಿಗಳು, ಮುಗ್ಗಟ್ಟುಗಳು ಇಲ್ಲೆಲ್ಲ ಹೋಗ್ಬಿಟ್ಟು ಭಿಕ್ಷೆ ಬೇಡೋಂಥ ಒಂದು ಪದ್ಧತಿ ಇದೆ. ಅವಾಗ ಹೋದಂಥ ಸಂದರ್ಭದಲ್ಲಿ ಧನ ಸಹಾಯ ಆಗಿರ್ಬೋದು, ಕಾಳು ಕಡ್ಡಿ ಅವ್ರು ಬೆಳೆದಿರ್ತ ಏನೇ ಬೆಳೆದಿದ್ರು ಅದನ್ನು ಸೇವಾ ಮನೋಭಾವದಿಂದ ಕೊಡುವಂಥ ಪರಿಪಾಠ ಇರೋದ್ರಿಂದ ಪ್ರತಿ ವರ್ಷ ಸ್ವಾಮೀಜಿಗಳು ಇದು ಮಾಡ್ತಾ ಇರ್ತಾರೆ.
ಪೊರ್ಕೆಗಳು ಎಲ್ಲ ಸರ್.
ನೋಡಿ, ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಇಲ್ಲೆಲ್ಲ ರೆಡಿ ಮಾಡ್ತಾರೆ. ಬಾಯ್ಲರಿಂದ ಬಿಸಿನೀರು ಬರುತ್ತೆ, ಅಲ್ಲಿ ತೋರ್ಸೋದಲ್ಲ ಬಿಸಿನೀರು. ಆ ಬಿಸಿನೀರು ಇಲ್ಲಿ ಕಾಳು ಅನ್ನ ಏನೇ ಆಗ್ತದೆ. ನಮಸ್ಕಾರ. ನಡೆದಾಡುವ ದೇವರು ತ್ರಿವಿಧ ದಾಸೋಹಿ, ಪೂಜನೀಯ ಸ್ಥಾನ ಪಡೆದಿರುವಂತಹ ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಗದ್ದಿಗೆ ಇದು. ಪುಣ್ಯ ಕ್ಷೇತ್ರ ಅಂತಲೇ ಹೇಳ್ಬೋದು. ಆಮೇಲೆ ದೇವರೇ ನೆಲೆಸಿರೋಂಥ ಕ್ಷೇತ್ರ. ರಾಜ್ಯದಲ್ಲಿ, ದೇಶದಲ್ಲಿ ಎಂತೆಂಥ ಅತ್ಯುನ್ನತ ಹುದ್ದೆಯಲ್ಲಿರೋರು ಕೂಡ ಒಂದು ಸರಿ ಬಂದು ಗದ್ದಿಗೆ ದರ್ಶನ ಮಾಡೋಂಥದ್ದು ಸ್ವಾಮೀಜಿಗಳು ಲಿಂಗೈಕ್ಯರು ಆದಾಗಿಂದ ನಡೀತಾನೆ ಇದೆ. ನೀವು ನೋಡ್ತಾ ಇದ್ದೀರಾ, ಇದೆ ನಮ್ಮ ಬುದ್ಧಿಯವರ ಲಿಂಗೈಕ್ಯರಾದಂತಹ ಸ್ಥಳ. ಅದ್ಭುತವಾದಂಥ ಸ್ಥಳ. ಬನ್ನಿ ಒಳಗಡೆ. ಅವರು ನಮ್ಮ ಬುದ್ಧಿಯವರು ಯಾವಾಗಲೂ ಹೇಳ್ತಾನೆ ಇರ್ತಿದ್ರು.
ಅಂದರೆ ಸರ್, ಈಗ ಅನಾಥ ಮಕ್ಕಳಿಗೆ ಮತ್ತು ಓದಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಹ್ಞೂ. ಓಕೆ. ನಿಮ್ಮ ಉತ್ತರ ಕರ್ನಾಟಕ ಜನ ತುಂಬ ಜನ ಇದ್ದಾರೆ ಇಲ್ಲಿ.
ಅದೇ ಅದೇ ಬಡತನ ಪರಿಸ್ಥಿತಿಯಲ್ಲಿ ಬೆಳೆದವ್ರಿಗೆ ಬಂದು ಕಲಿತ್ರೆ ಒಂದು ಒಳ್ಳೆಯ ಉದ್ಯೋಗ ಅವಕಾಶ ಮಾಡಿದವರು ಇದ್ದಾರೆ ಸರ್. ಬಂದು ಕಲಿತವ್ರು ಒಂದು ಒಳ್ಳೆ ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಒಂದು ಒಳ್ಳೆಯ ಪುಣ್ಯಕ್ಷೇತ್ರ.
ನಿಮಗೆ ಈ ಮಠದ ಬಗ್ಗೆ ಏನು ನೆನಪಾಗುತ್ತೆ ಅಂದ ತಕ್ಷಣ?
ನಮಗೆ ಏನು ನೆನಪಾಗುತ್ತೆ ಅಂದರೆ, ಒಂದು ಸಲ ನಮ್ಮೂರ ಪಕ್ಕದ ಊರನ್ನು ಒಬ್ಬನ ಹಾಸ್ಟ್ಲಿಗೆ ಹಾಕೋಕ್ಕೆ ಕರ್ಕೊಂಬಂದಿದ್ರು ಇಲ್ಲಿ.
ಹಾಂ ಹಾಂ ಹಾಂ
ಅಲ್ಲಿದೆಯಲ್ಲ ಆ ರೂಮು, ಆ ರೂಮಲ್ಲಿ ಸೂಟ್ ಕೇಸು ಪೆಟ್ಟಿಗೆ ಎಲ್ಲ ಇಟ್ಟರು. ಯಾಕಂದ್ರೆ ಅವ್ರ ಮನೆಯಲ್ಲಿ ಸಾಕೋಕ್ಕಾಗ್ತಿರ್ಲಿಲ್ಲ ಅವನ್ನ, ಅದಕ್ಕೋಸ್ಕರ ಇಲ್ಲಿ ಬಿಟ್ಟೋಗೋಣ ಅಂತ ಬಂದಿದ್ದರು.
ಹಾಂ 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 ಹಾಂ
ನಾವು ಅವಾಗೆಲ್ಲ ಬಂದಿದ್ವಿ ನೋಡೋಕೆ, ಬಿಟ್ಟು ಹೋಗಕ್ಕೆ ಬಂದಿದ್ವಿ ಫ್ರೆಂಡ್ಸ್ ಎಲ್ಲ.
ಹಾಂ ಹಾಂ ಹಾಂ
ಅವಾಗ ಅವ್ರು ಅಳ್ತಿದ್ದ ಅವನು, ಅಯ್ಯೋ ಇಲ್ಲಿರೋಕ್ಕಾಗಲ್ಲ ನನಗೆ, ಓದ್ತೀನಿ ಊರಿಗೆ ಅಂತ.
ಹಾಂ ಹ್ಞೂ
ಅವಾಗ ಅವ್ರ ಅಪ್ಪ ಅಮ್ಮ ಸಮಾಧಾನ ಮಾಡಿದ್ದು, ಏಯ್ ಇಲ್ಲಿ ಡೈಲಿ ಏನೋ ಇದು ಸಿಗುತ್ತೆ, ಪಾಯಸ ಸಿಗುತ್ತೆ, ಆ ತಿಂಡಿ ಸಿಗುತ್ತೆ, ಈ ತಿಂಡಿ ಸಿಗುತ್ತೆ, ಹಂಗೆ ಸಿಗುತ್ತೆ, ಒಬ್ಬಟ್ಟು ಸಿಗುತ್ತೆ, ಇವನ್ನೆಲ್ಲ ಹೇಳ್ತಿದ್ರು.
ಹ್ಞೂ ಒಬ್ಬಟ್ಟು ಸಿಗುತ್ತೆ,
ಅವಾಗ ನಮ್ಮ ಮನ್ಸಿಗೇನು, ನಮ್ಮ ಮನೆಗೆ ಡೈಲಿ ಸಿಗಲ್ವಲ್ಲಪ್ಪ, ನಾವು ಸೇರ್ಕೊಂಡ್ರೆ ಹೆಂಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತಲ್ಲ ಇಲ್ಲಿ ಅಂತ ನಮ್ಮ ಮನ್ಸಿಗೆ ಬಂದಿತ್ತು.
ಹಾಂ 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 ಹಾಂ.
ಕೊಂತಿದ್ದ ರೀತಿ ಬಂದು ಭಕ್ತಾದಿಗಳನ್ನ ಯಾವ ಥರ ಟ್ರೀಟ್ ಮಾಡ್ತಿದ್ರು.
ಜಾತ್ರೆ
ಜಾತ್ರೆಗೆ ಎಲ್ಲದಕ್ಕೂ ಬಂದಿದ್ದೀವಿ.
ನಾವು ಬರ್ತೀವಿ ಜಾತ್ರೆಗೆ.
ಓಕೆ, ಈಗ ಸ್ವಾಮಿ
ನಾವು ಇಲ್ಲಿಂದ 3 ಕಿಲೋಮೀಟ್ರು ನಮ್ಮ ಮನೆ ದೇವರಿದೆ ಮೈದಾಳ ವೀರಭದ್ರ ಸ್ವಾಮಿ ಅಂತ.
ನೀವು ಕ್ವಶನ್ ಕೇಳಿ ಆನ್ಸರ್ ಮಾಡ್ತಾರೆ ಅವ್ರು.
ಅಲ್ಲಿಗೆ ಬಂದಾಗೆಲ್ಲ ಇಲ್ಲಿಗೆ ಬಂದು ಹೋಗ್ತಿರ್ತೀವಿ.
ಹೌದು
ಈಗ ಯಾವುದೇ ಮಠ ಮಾನ್ಯಗಳಾಗಿರ್ಬೋದು, ಸುದೀರ್ಘವಾಗಿ ಶತಮಾನಗಳಷ್ಟು ಇತಿಹಾಸ ಹೊಂದಿ ಅದನ್ನ ಪಾವಿತ್ರತೆ ಕಾಪಾಡ್ಕೊಳಕ್ಕಾಗಲ್ಲ.
ಹ್ಞೂ
ಎಷ್ಟೋ ಮಠಗಳು ಉದ್ಭವ ಆದವು, ಏನೇನೋ ಆಗೋಗ್ಬಿಟ್ವು.
ಹ್ಞೂ
ಆದರೆ ಚರಿತ್ರೆಯಲ್ಲಿ ಈ ಥರ ಸ್ಥಾನ ಪಡೆಯೋದಕ್ಕೆ ಏನು ಕಾರಣ ಅಂತೀರಾ ಈ ಮಠ?
ಸ್ವಾಮಿಗಳೇ ಕಾರಣ. ಅವರು ಪರಿಶ್ರಮ ಚೆನ್ನಾಗಿ ಪಟ್ಟರು.
ಹ್ಞೂ
ಎಲ್ಲ ಕಡೆ ಹೋಗಿ ದಾಸೋಹಕ್ಕೆ ಮನೆ ಮನೆಗೂ ದಾಸೋಹದ ಭಿಕ್ಷೆ ಎತ್ತಿ ತಂದು ಮಕ್ಕಳನ್ನ ಸಾಕಿದ್ರು ಅವರು.
ಹ್ಞೂ ಹ್ಞೂ ಆಮೇಲೆ ಓಕೆ, ಆಮೇಲೆ ಇಲ್ಲಿ ಅವತ್ತು ಯಾವತ್ತು ಹಚ್ಚಿರೋಂಥ ಒಲೆ ಆರಿಲ್ಲ ಅಂತಾರಲ್ಲ, ಅದೆಷ್ಟು ಸತ್ಯ?
ಲಕ್ಷಾಂತರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಟ್ಟರು. ನಿಜಾನೇ, ಆರಿಲ್ಲ, ಇವತ್ತಿಗೂ ಆರಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ನಾವು ನೋಡಿದಾಗಿಂದನೂ ಉರಿತಾನೇ ಇದೆ.
ಹ್ಞೂ
ಒಟ್ಟಿನಲ್ಲಿ ನಾವು ನಿಂತಿರೋದು ನೋಡಿಲ್ಲ.
ಹ್ಞೂ ಹ್ಞೂ
ಒಂದು ದಿವಸ ಯಾವ ಥರ ದಾಸೋಹ ನಿಂತಿದ್ದು ನೋಡೇ ಇಲ್ಲ ನಾವು ಇವತ್ತವರೆಗೂ.
ಹ್ಞೂ ಹ್ಞೂ ಅಂತ ಕೋವಿಡ್ ಟೈಮಲ್ಲೂ ನಿಂತಿಲ್ಲ.
ಯಾವಾಗಲೂ ನಿಂತಿಲ್ಲ.
ಹ್ಞೂ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಕೋವಿಡ್ ಟೈಮ್ ಬಂದಲ್ಲಿ ಸಾವಿರಾರು ಜನ ಕೋವಿಡ್ ಬಂತು. ಈ ಕ್ಷೇತ್ರದಲ್ಲಿ ಮಾತ್ರ ಕೋವಿಡೇ ಬಂದಿಲ್ಲ ಯಾರಿಗೂ.
ಹ್ಞೂ
ಸಾಮೂಹಿಕವಾಗಿ ಊಟ ಮಾಡಿದ್ದಾರೆ. ನಾನಂತೂ ಕೇಳಿಲ್ಲಪ್ಪ ಅಂತ, it's very open.
ಅದೇನೇ ಆದ್ರೂ ಸ್ವಾಮಿಗಳ ಆಶೀರ್ವಾದ, ಅವರು ದೈವದಲ್ಲಿ ಇಟ್ಟಿದ್ದ ಭಕ್ತಿ,
ಅಲ್ಲ, ಅವರು ನಡೆದಾಡೋ ದೇವರು ಅಂತ ಹೇಳ್ತಾರಲ್ಲ, ಅದು
ಹ್ಞೂ
ಶ್ರದ್ಧೆಯಿಂದ ಮಾಡಿದ ಪೂಜೆ.
ಪ್ರತ್ಯಕ್ಷವಾಗಿ
ಹೌದು
ಖಂಡಿತಾನೆ, ಅದು ಪ್ರತ್ಯಕ್ಷವಾಗಿ ಖಂಡಿತಾನೆ ಅದು.
ಹ್ಞೂ ನಿಜ ನಿಜ.
ಹಾಗಾಗಿ ಅವರೊಂದು ದೇವ್ರ ಸ್ಥಾನದಲ್ಲಿರೋದ್ರಿಂದ ಬರಕ್ಕೆ ಇದೇ ಇಲ್ಲ. ಕೋವಿಡ್ ಎಂಥ ಇದು ಬರೋದಿಲ್ಲ ಇಲ್ಲಿ.
ಹೌದು
40 ದಾಟೋದೇ ಕಷ್ಟ ಈಗಿನ ಕಾಲಕ್ಕೆ.
ಹೌದು.
ನೋಡಿ, 111ರಲ್ಲಿ ಎಷ್ಟು ಅರ್ಥಗಳವೆ ಗೊತ್ತಾ? ವಿಭೂತಿ 3, ಓಕೆನಾ?
ಹ್ಞೂ
3, ಹುಟ್ಟು, ಬದುಕು, ಸಾವು.
ನಾಮ.
ಎಷ್ಟು ಅರ್ಥಗಳವೆ, ಏನು ಬೇಕಾದ್ರೂ ನೀವು ಅರ್ಥ ಮಾಡ್ಕೊಬೋದು.
ತ್ರಿಶೂಲ.
ಆದಿ, ಅಂತ್ಯ, ನಾವು ಇದು ಯುಗ, ಇವು ಏನೇನ ಬರ್ತವೆ. ಸ್ವಾಮೀಜಿಗಳು ಅವ್ರ ಬದುಕೇ ಒಂದು ಸಂದೇಶ. ಮಹಾತ್ಮ ಗಾಂಧಿ ಹೇಳಿದ್ರಂತೆ, ನಿಮ್ಮ ಜೀವನದ ಸಂದೇಶ ಏನು ಅಂತಂದ್ರಂತೆ, ನಾನು ಜೀವನನೇ ಸಂದೇಶ ಅಂದ್ರಂತೆ.
ಹ್ಞೂ.
ಹಂಗೆ ನಮ್ಮ ಸ್ವಾಮೀಜಿಗಳು ಅವ್ರ ಬದುಕೇ ಒಂದು ಸಂದೇಶ. ಅವ್ರು ಹುಟ್ಟಿದ್ದೇ ಒಂದು
ಅವರು ಯಾಕೆ ಬಗ್ಗಿದ್ರು ಅಂತ ನಮ್ಮೂರಲ್ಲಿ ಒಂದ್ಸರಿ ಪ್ರಶ್ನೆ ಮಾಡಿದ್ರಂತೆ.
ತಗ್ಗಿ ಬಗ್ಗಿ ನಡಿಬೇಕು ಅಂತೆ. ಅವ್ರ ಬಗ್ಗಿ ನಡೀತಾ ಇದ್ರಲ್ಲ.
ಅಲ್ಲಲ್ಲ, ಅದಕ್ಕೆ ಕಾರಣ ಏನು ಅಂದರೆ ಬಲವಾದ್ದು, ಅವ್ರ ಬಗ್ಗಿ ನಡೆದಿದ್ದಕ್ಕೆ ಯಾಕೆ ನೀವು ಇದ್ದಕ್ಕಿದ್ದಂಗೆ ಹಿಂಗೆ ಬಗ್ಕೊಂಡ್ರಿ ಅಂದಾಗ, ಅವರು ಯಾವುದೋ ಒಂದನ್ನು ಸತ್ಯ ಅವ್ರಿಗೆ ಕಾಣಿಸ್ತಂತೆ, ಅದನ್ನು ನಾನು ಹೇಳ್ಬಿಟ್ನಲ್ಲ, ಅದು ನಡೀತಲ್ಲ ಅಂತ ಅದಕ್ಕೆ ಅವ್ರು ಬಗ್ಗಿದ್ರು ಅಂತ ನಮ್ಮ ತಾಯಿ ಹೇಳಿದ್ರು.
ಹ್ಮ್ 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 ನೀವೊಂದ್ ಕಡೆ ಹೇಳ್ತೀರ, ಒಬ್ಬೊಬ್ರು ಒಂದೊಂಥರ ಡಿಫೈನ್ ಮಾಡ್ತಾರೆ.
ನಮ್ಮ ತಾಯಿ ಹೇಳಿದ್ರು ಹಂಗಂತ, ನಮ್ಮ ತಾಯಿ ಹೇಳಿದ್ರು ಅದನ್ನ.
ಹ್ಮ್ ಹ್ಮ್
ಅದನ್ನು ಅವರಾಗ ಅವರೇ ಊರಿಗೆ ಬಂದಾಗ ಅಲ್ಲಿ ನಮ್ಮ ಊರಿಗೆ ಕರೆಸಿದ್ರು ಸ್ವಾಮಿಗಳನ್ನ, ನಡೆದಾಡೋ ದೇವ್ರನ್ನ.
ಹ್ಮ್ ಹ್ಮ್
ಆವಾಗ ಹೇಳಿದ್ರಂತೆ, ನೀವು ಯಾಕೆ ಇಷ್ಟು ಬೇಗ, ಅವರು ಚಿಕ್ಕ ತುಂಬ ವರ್ಷಗಳ ಹಿಂದೆಯೇ ಬಗ್ಗಿ ನಡೀತಾ ಇದ್ರಂತಲ್ಲ, ಆವಾಗ ಅದಕ್ಕೆ ಹೇಳಿದ್ರಂತೆ, ಅವ್ರಿಗೆ ಯಾವುದೋ ಒಂದು ಸತ್ಯ ಕಾಣಿಸ್ತಂತೆ, ಆ ಸತ್ಯ ನಾನು ಹೇಳಿದ್ನಲ್ಲ ಅನ್ನೋ ಒಂದು ಇದಕ್ಕೆ ಅವ್ರಿಗೆ ಅವರು ಅವತ್ತು ಬಗ್ಗಿದ್ರು ಅಂತ
ಹ್ಮ್ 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 ಹ್ಮ್
ಈ ಬಗ್ಗೆ 30 ವರ್ಷಕ್ಕೆ ಮುಂಚೆ ನಮ್ಮನೆಗೂ ಪೂಜೆಗೂ ಬಂದಿದ್ದಾರೆ ಸ್ವಾಮಿಗಳು.
ಹೇಳಿದ್ರು ಅಂತ ಹೇಳಿ.
ಹ್ಮ್.